ಎರಡನೇ ಪ್ರಶ್ನೆ, ಯಜ್ಞದ ಯಜಸ್ಸು ಅಂದರೆ ಮನಸ್ಸು ಅಂತ ಹೇಳ್ತಾನೆ. ಆಗಲೇ ಹೇಳಿದ್ದೆ ನಾನು, ಯಜಸ್ಸು ಅಂದಾಗ ಅದು ಯಜುರ್ವೇದದ ಕ್ರಿಯೆ, ಕ್ರಿಯೆ ಮಾಡುವಂಥದ್ದು. ಬರೀ ನನಗೆ ಬದುಕಿದ್ರೆ ಸಾಲದು, ಬರೀ ದೇಹ ಬದುಕಿದ್ರೆ ಸಾಲದು, ಅದ್ರ ಜೊತೆ ಮಾಡುವಂಥ ಮನಸ್ಸು ಬೇಕಲ್ಲ. 50 ವರ್ಷ ಬದುಕಿದ, 60 ವರ್ಷ ಬದುಕಿದ, ಏನೂ ಮಾಡಲಿಲ್ಲ ಅಂದ್ರೆ ಏನು ಪ್ರಯೋಜನ? ಆ ಮಾಡುವ ಹಾಗೆ ಪ್ರಚೋದನೆ ಮಾಡುವಂಥ ಮನಸ್ಸಿದೆಯಲ್ಲ, ಅದು ಯಜಸ್ಸು. ಅದರಿಂದ ಎಷ್ಟು ಆಳದ ಪ್ರಶ್ನೆ ಅದು. ಜೀವನದಲ್ಲಿ ಜ್ಞಾನ ಪ್ರಾಪ್ತಿಗೆ ಒಂದು ಯಜ್ಞ ಅಂದಾಗ ಬದುಕು ಸಾಮ ಆಗ್ತದೆ, ಮನಸ್ಸು ಯಜಸ್ಸಾಗ್ತದೆ. ಮನಸ್ಸು ಪ್ರಚೋದನೆ ಮಾಡಬೇಕು, ಮಾಡು ಮಾಡು ಅಂತೇಳಿ. ಎಷ್ಟೋ ಜನ ಮಾಡೋ ಬುದ್ಧಿ ಇದ್ರೂ ಮಾಡಲ್ಲ, ಕೆಲವರು ಮನೆ ಕೂತಿರ್ತಾರೆ ಹಾಗೇನೆ ಹೇಳ್ತಾರೆ, ಎಷ್ಟೋ ಬುದ್ಧಿ ಇದೆ ರೀ, ಏನು ಮಾಡಲ್ಲ ಪಾಪ, ಏನು ಪ್ರಯೋಜನ ತಗೊಂಡು ಸಾಧನೆ ಆಗೋದಿಲ್ಲ ಅದು. ಆ ಯಜಸ್ ಬೇಕದು, ಆ ಕ್ರಿಯೆ ಮಾಡುವಂಥ ಛಲ ಬೇಕು, ಆ ಬುದ್ಧಿ ಪ್ರಚೋದನೆ ಮಾಡಬೇಕು. ಮನಸ್ಸು ಆ ಪ್ರಚೋದನೆ ಕೊಡದೆ ಹೋದರೆ, ಮನಸ್ಸು ಆ ಕ್ರಿಯೆ ಕಡೆಗೆ ಒಲಿಯದೆ ಹೋದರೆ ಬದುಕಿನಲ್ಲಿ ಯಜಸ್ಸು ಇಲ್ದಂಗೆ ಆಗ್ತದೆ, ಯಜ್ಞ ಸಫಲ ಆಗೋದಿಲ್ಲ. ಆ ಮನಸ್ಸು ಹೇಗಿರಬೇಕು ಅಂತ ಒಂದು ಪುಟ್ಟ ಕಥೆ ನಾನೇ ಬರೆದಿದ್ದೆ ಹಿಂದಕ್ಕೆ, ಸ್ವಲ್ಪ ಕಲ್ಪನೆ, ಸ್ವಲ್ಪ ಎಲ್ಲೋ ಕೇಳಿದ್ದು, ನಂಗೆ ತುಂಬ ಇಷ್ಟವಾದಂಥದ್ದದು. ಈ ಪ್ರಸಂಗ ಮನಸ್ಸು ಹೇಗೆ ಪ್ರೌಢ ಆಗಬೇಕು ಅಂತ, ಪ್ರೌಢತೆಯ ಲಕ್ಷಣ ಅಂತ. ಮನಸ್ಸು ಪ್ರೌಢ ಆಗಬೇಕು. ಕೆಲವೊಂದು ಸಲ ತುಂಬ ಸಣ್ಣ ಮಕ್ಕಳಂಗಾಗ್ಬಿಡುತ್ತೆ ಮನಸ್ಸು. ಸಣ್ಣ ಸಣ್ಣ ವಿಷಯಕ್ಕೆ ಕಿರ್ಚ್ಕೊ ಮಾಡ್ಕೋತೀವಿ ನಾವು ಅಲ್ವಾ? ನಾವು ನೋಡಿದ್ದೀವಲ್ಲ ಎಷ್ಟೋ ಸಲ, ದೊಡ್ಡ ದೊಡ್ಡ ವಿಷಯ ಚಿಂತೆ ಇಲ್ಲ ನಮಗೆ, ಸಣ್ಣ ಸಣ್ಣ ವಿಷಯಕ್ಕೆ ಮನಸ್ಸು ಮುರ್ಕೊಂಡು ಸಂಸಾರಗಳು ಒಡೆದು ಹೋಗೋ ಸಣ್ಣ ಸಣ್ಣ ಮಾತಿಗೆ, ದೊಡ್ಡ ಮಾತಿಗೆ ಏನೂ ಆಗಲ್ಲ. ನೀವು ಬಿಲ್ಡಿಂಗ್ ಕಟ್ಸೋ ಸಲುವಾಗಿ ಜಗಳಾಡಿ ಸಂಸಾರ ಒಡ್ಕೊಂಡವರಿಲ್ಲ, ಆದ್ರೆ ಮನೆಯಲ್ಲಿ ತರಕಾರಿ ಸಲುವಾಗಿ ಜಗಳಾಡಿ ಸಂಸಾರ ಒಡೆದದ್ದುಂಟು ಸಣ್ಣ ಸಣ್ಣ ವಿಷಯಕ್ಕೆ. ಅದಕ್ಕೆ ಸಣ್ಣದು ಅಂತ ಅನ್ನೋದು. ಅದಕ್ಕೆ ಆ ಮನಸ್ಸನ್ನು ಹೇಗೆ ಬಳಸಬೇಕು ಅಂತ. ಒಬ್ಬ ಮನುಷ್ಯ ಇದ್ದ ಒಂದು ಊರಲ್ಲಿ, ಭಾರಿ ಶ್ರೀಮಂತ, ಅಸಾಧ್ಯ ಶ್ರೀಮಂತ, ಅಷ್ಟೇ ದಯಾಳು ಕೂಡ, ತುಂಬ ಜನ ಸಹಾಯ ಮಾಡ್ತಿದ್ದ ಅಂತ ಗೊತ್ತು. ಅವನು ಅರಮನೆ ಅಂತ ಮನೆ, ಅವನ ಪಕ್ಕದ ನೆಲೆಯಲ್ಲಿ ಒಂದು ಗುಡಿಸ್ಲು, ಅಲ್ಲ ಬಡವ, ತೀರ ಬಡವ, ಕೂಲಿ ಕೆಲಸ ಮಾಡಿ ಬದುಕೋನು, ಆದರೆ ಗೌರವಸ್ಥ, ತನ್ನ ಆತ್ಮಗೌರವ ಧಕ್ಕೆ ಬರದ ಹಾಗೆ ಚೆನ್ನಾಗಿ ಬದುಕ್ತಾ, ಯಾರ ಮುಂದೂ ಕೈ ಚಾಚಿದವನಲ್ಲ. ಒಂದು ಸಲ ಅದೇನು ತೊಂದರೆ ಆಯಿತು, ವಿಪರೀತ ಮಳೆ ಬಂದು ಬೆಳೆಯೆಲ್ಲ ಕೊಚ್ಕೊಂಡು ಹೋಯಿತು, ಅವನ ಮನೆ ಬಿದ್ದು ಹೋಯಿತು. ಒಂದು ವಾರ ಊಟ ಸಿಗಲಿಲ್ಲ ಅವನಿಗೆ, ಕಂಗಾಲಾಗ್ಬಿಟ್ಟ. ಜೀವ ಹಿಡಿಬೇಕಲ್ಲ ಹೇಗಾದರೂ ಬದುಕಬೇಕು ಅಂತ ಹೇಳಿ ಹತಾಶನಾಗಿ ಅಸಹಾಯಕನಾಗಿ ಆ ಶ್ರೀಮಂತನ ಮನೆಗೆ ಹೋಗ್ತಾನೆ. ಎಂದೂ ಕೈ ಚಾಚಿ ಕೇಳಿದವನಲ್ಲ, ದುಡದೆ ಮಾಡೋನು. ಹೋಗಿ ಕೇಳ್ತಾನೆ, ಸ್ವಾಮಿ ನಿಮ್ಮ ಹತ್ರ ಬಂದಿದ್ದೀನಿ, ಕೇಳಿಲ್ಲ ಇದುವರೆಗೂ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ಒಂದು ಹೊತ್ತು ಊಟ ಸಿಗ್ಬೋದಾ ನನಗೆ ನಿಮ್ಮ ಮನೇಲಿ? ಇನ್ನೇನು ಬೇಡ, ಒಂದು ಹೊತ್ತು ಊಟ ಸಿಕ್ಕರೆ ಮತ್ತೊಂದು 8 ದಿವಸ ಹೇಗೆ ಬದುಕೋತೀನಿ ನಾನು, ಒಂದು ಹೊತ್ತು ಊಟ ಸಿಗ್ಬೋದಾ ಅಂತ ಕೇಳ್ತಾನೆ. ಇವನು ಶ್ರೀಮಂತ, ಹೌದಾ, ಅದಕ್ಕೆ ಯಾಕೆ ತೊಂದರೆ, ಒಂದು ಊಟಕ್ಕೆ ತಾನೆ, ಬನ್ನಿ ಕೂತ್ಕೊಳ್ಳಿ. ಚಪ್ಪಾಳೆ ಹೊಡಿತಾನೆ, ಯಾರಲ್ಲಿ ಟೇಬಲ್ ಮೇಲೆ ಊಟ ಅರೇಂಜ್ ಮಾಡಿ, ಇಬ್ಬರಿಗೆ ಹಾಕಿ, ನಾನು ಅವರಿಬ್ಬರು ಊಟ ಮಾಡ್ತೀವಿ, ಎಲ್ಲ ತೊಗೊಂಬನ್ನಿ ಊಟ ಎಲ್ಲ ಅಂತಾನೆ.
ಇವನು ಖುಷಿ ಆಯ್ತು, ಊಟ ತರ್ತಾರೆ ಅಂತ. ಬನ್ನಿ ಕೈ ತೊಳ್ಕೊಂಡು ಬನ್ನಿ ಅಂತಾನೆ. ಅಲ್ಲಿ ವಾಶ್ ಬೇಸಿನ್ ಇಲ್ಲ, ಏನೂ ಇಲ್ಲ. ಕೈ ತೊಳ್ಕೊಳ್ಳಿ ಕೈ ತೊಳ್ಕೊಳ್ಳಿ ಅಂತ ತಾನು ತೊಳ್ಕೊತಾನೆ. ಹಿಂಗೆ ಹಿಂಗೆ ನಾಟಕ ಅದು, ಬರೀ ಕೈ ತೊಳ್ಕೊಂಡಂಗೆ. ನೀರೇ ಇಲ್ಲ ಅಲ್ಲಿ, ನಲ್ಲಿನೇ ಇಲ್ಲ, ಸುಮ್ಮನೆ ಕೈ ತೊಳ್ಕೊಂಡು ನಾಟಕ ಮಾಡೋದು. ಅವನು ಅಂತಾನೆ ನೀರೇ ಇಲ್ಲ, ಯಾರಿಗೆ ಕೈ ತೊಗೋತಾನೆ ಇವನು? ಆ ಬಡವನಿಗೆ ಮೊದಲೇ ಆ ಮನೆ ನೋಡೇ ಗಾಬರಿ ಆಗಿದೆ, ಇವನು ಕೈ ತೊಳ್ಕೊತಾನೆ, ನೀವು ತೊಳ್ಕೊಳ್ಳಿ ತೊಳ್ಕೊಳ್ಳಿ ಅಂದ. ಅವನು ಹಿಂಗೆ ಮಾಡ್ದ ಪಾಪ, ಕೈ ತೊಳ್ಕೊಂಡಂಗೆ ಮಾಡ್ದ. ಕೂತ್ಕೊಳ್ಳಿ ಟೇಬಲ್ ಮೇಲೆ, ಅಲ್ಲಿ ಕೂತ್ಕೊಂಡ ಟೇಬಲ್ ಆ ಕಡೆಗೆ, ಇವನು ಕೂತ್ಕೊಂಡ. ತಂದ್ರ ವೆರಿ ಗುಡ್, ಇಲ್ಲಿಡು ಇಲ್ಲಿಡು ಇಲ್ಲಿ ತಟ್ಟೆ ಇಲ್ಲಿಡು ಇಲ್ಲಿಡು, ಅವ್ರು ತಟ್ಟೆ ಹಾಕು, ಅಲ್ಲ ಇಲ್ಲಿ ಹಾಕೋ ಅಂತೆಲ್ಲ ಮಾತಾಡ್ದಂಗೆ ಮಾಡಿ, ತಟ್ಟೆ ಇಟ್ಟಂಗೆ ಮಾಡಿ, ಏನೂ ಇಲ್ಲ ಅಲ್ಲಿ, ಯಾರೂ ಇಲ್ಲ. ಏ ಭಾರಿ ಮಾಡಿಬಿಟ್ಟಿದ್ದಾರೆ ಅಡುಗೆ ಇವತ್ತು, ಮೂರು ಮೂರು ಸ್ವೀಟು, ಛೇ ಅದ್ಭುತ ಆಗಿದೆ, ಪೂರಿ ಪಲ್ಯ ಪಾಯಸ ಎಲ್ಲ ಇದೆಯಲ್ಲ, ತುಂಬ ಚೆನ್ನಾಗಿದೆ, ಸಂಕೋಚ ಮಾಡ್ಕೋಬೇಡಿ, ಬೇಕಾದಷ್ಟು ಹಾಕ್ಸ್ಕೊಳ್ಳಿ, ನೀವೇ ಹಾಕ್ಕೊಳ್ಳಿ, ಮುಂದೆ ಇದೆ, ಏನೂ ಇಲ್ಲ ಅಲ್ಲಿ. ಅವನಿಗೆ ಸಂಕಟ ಆಯಿತು, ಮೊದಲೇ ಹಸಿದಿದ್ದಾನೆ, 8 ದಿವಸ ಊಟ ಇಲ್ಲ, ಮೇಲೆ ಅಪಹಾಸ್ಯ ಬೇರೆ ಇದು ಕೂಡ್ಸ್ಕೊಂಡು ಹೇಳುವಂಥದ್ದು, ಅದನ್ನ ಹಾಕ್ಕೊಳ್ಳಿ, ಬೇಡ ಇನ್ನೊಂದು ಹಾಕು, ಇನ್ನೊಂದು ಪೂರಿ ಹಾಕ್ಕೊಳ್ಳಿ, ನಾನು ಹಾಕ್ತೇನೆ ತೊಗೊಳ್ಳಿ ಹಾಕೋದಿಕ್ಕೆ. ಅವ್ನು ನೋಡೋಂಗೆ ನೋಡ್ದ, ಅವ್ನಿಗನಿಸ್ತು ಏನೋ ಇರಬೇಕು ಪಾಪ ಶ್ರೀಮಂತ ಹಿಂಗೆ ಮಾಡ್ತಾನೆ ಅಂದರೆ. ಇವನು ಏನು ಮಾಡ್ದ, ಒಂದು 5 ನಿಮಿಷ ಆದಮೇಲೆ ತಾನು ನಾಟಕ ಶುರು ಮಾಡಿದ. ತುಂಬ ಚೆನ್ನಾಗಿದೆ ಪಾಯಸ, ವೆರಿ ಗುಡ್, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಚಿತ್ರಾನ್ನ, ಎಷ್ಟು ಚೆನ್ನಾಗಿದೆ ನೋಡಿ ಅಂತ ಹೇಳ್ಕೊಂಡು ತಿನ್ನೋಕೆ ಶುರು ಮಾಡ್ದ. ತಿಂದಿಲ್ಲ ಹಾಗೆ. ನಾಟಕ ಮುಗಿದ್ಮೇಲೆ ತುಂಬ ಚೆನ್ನಾಗಿತ್ತು ಊಟ, ತುಂಬ ಸಂತೋಷ ಆಯಿತು, ಇನ್ನೊಂದು 8 ದಿವಸ ನನಗೇನು ಚಿಂತೆ ಇಲ್ಲ ಅಂತ ಕೈ ಮುಗಿದ ಭಿಕ್ಷುಕ, ಇವನು ಬಡವ. ಹೌದಲ್ಲ, ಊಟ ಚೆನ್ನಾಗಿತ್ತಲ್ಲ, ಒಂದು ನಿಮಿಷ ಇರಿ, ಮತ್ತೆ ಚಪ್ಪಾಳೆ ತಟ್ಟ, ಊಟ ತೊಗೊಂಬನ್ನಿ ಅಂದ. ನಿಜವಾಗಿ ಊಟ ಬಂತು ಈ ಸಲ. ಊಟ ಇಟ್ಟರು, ಭರ್ಜರಿ ಊಟ, 8 ದಿವಸ ಆಗುವಷ್ಟು ಊಟ, ಅಷ್ಟು ಚೆನ್ನಾಗಿ ಊಟ ಮಾಡಬೇಕು, ಅಷ್ಟು ಹಾಕಿದೆ ಎಲ್ಲಾನು, ಊಟ ಮಾಡಿ ಅಂದ. ಬಡವ ತುಂಬ ಊಟ ಮಾಡ್ದ. ಊಟ ಮಾಡಿದ ಮೇಲೆ ಹೇಳ್ದ, ಯಾಕೆ ಹಿಂಗೆ ಮಾಡಿದ್ರಿ ಗೊತ್ತಾಗಲಿಲ್ಲ, ನನಗೆ ಅಪಹಾಸ್ಯ ಮಾಡ್ತೀರಿ ಅಂದ್ಕೊಂಡಿದ್ದೆ, ಮೊದಲೇ ಸಲ ಸುಮ್ಮನೆ ಕೈ ತೊಳ್ಕೊಂಡು ನಾಟಕ ಮಾಡೋದು, ಊಟ ಮಾಡೋದು ನಾಟಕ ಮಾಡೋದು, ಇದನ್ನೆಲ್ಲ ಯಾಕೆ ಮಾಡಿದಿರಿ ಅಂತ. ಆತ ಅವನ ಕೈ ಹಿಡ್ಕೊಂಡು ಹೇಳ್ತಾನೆ, ಗೆಳೆಯ ದಯವಿಟ್ಟು ನಾನು ಕ್ಷಮಿಸ್ಬಿಡು, ನೀನು ಪರೀಕ್ಷೆ ಮಾಡೋದಕ್ಕೆ ಅಂತ ಹಾಗೆ ಮಾಡಿದ್ದೆ ನಾನು. ಸಾಮಾನ್ಯವಾಗಿ ಜನ ಹೇಳ್ತಾರೆ, ಮನುಷ್ಯ ಕಂಗಾಲಾದಾಗ ಮನಸ್ಸು ಸ್ಥಿಮಿತದಲ್ಲಿರೋಲ್ಲ, ಅಸ್ತವ್ಯಸ್ತ ಆಗಿಬಿಡ್ತದೆ, ತಕ್ಷಣ ಕೋಪ ಬರ್ತದೆ, ಸಿಟ್ಟು ಬರ್ತದೆ ಅಂತಾರೆ. ಆದರೆ ಇಂಥ ಹತಾಶ ಪರಿಸ್ಥಿತಿಯಲ್ಲಿ ಕೂಡ ನೀನು ಮನಸ್ಥಿತಿಯನ್ನು ಕಳ್ಕೊಳ್ಳಾರ್ದೆ ನಗನಗ್ತಾ ಇದ್ದೆಲ್ಲ, ಇನ್ಮೇಲೆ ಬಡತನ ನಿನ್ನ ಹತ್ತಿರ ಸುಳಿಯಲ್ಲ. ನನ್ನ ಕಡೆ ಸಾವಿರಾರು ಎಕರೆ ಜಮೀನಿದೆ, ನೋಡ್ಕೊಳ್ಳೋಕೆ ಒಬ್ಬ ಮ್ಯಾನೇಜರ್ ಬೇಕಾಗಿತ್ತು. ನಿನಗಿಂತ ಮನಸ್ಸು ಸ್ಥಿಮಿತದಲ್ಲಿಟ್ಕೊಳ್ಳುವಂಥ ಮ್ಯಾನೇಜರ್ ಸಿಗ್ತಾನ ನನಗೆಲ್ಲಾದರೂ, ನಾಳೆಯಿಂದ ನೀನೇ ಮ್ಯಾನೇಜರ್ ಕೂತ್ಕೋ ಇಲ್ಲಿ ಅಂತ ಹೇಳ್ದ. ಆ ಮುಂದೆ ಬಡತನವನ್ನು ಮುಟ್ಟಲಿಲ್ಲ ಅಂತ. ಇದು ಬಹಳ ಚಂದದ ಕತೆ ಇದು. ಕಷ್ಟದ ಮುಖದಲ್ಲಿ ಮನಸ್ಸಿನ ಸ್ಥಿಮಿತತೆಯನ್ನು ಕಾಪಾಡ್ಕೊಳ್ಳೋದಿದೆಯಲ್ಲ, ಇದು ಬಹಳ ಮುಖ್ಯ. ಇದು ಅದು ಕ್ರಿಯೆ, ಮನಸ್ಸನ್ನು ಮನಸ್ಸ ಕ್ರಿಯೆ ಮಾಡಿಸುವಂಥದ್ದು. ಮನಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ. ಬಂಧನಕ್ಕೂ ಮೋಕ್ಷಕ್ಕೂ ಒಂದೇ ಕಾರಣ, ಅದು ಮನಸ್ಸು. ನಮ್ಮ ಕೀಲಿಕೈ ಇದ್ದಂಗೆ ಎಷ್ಟು ಚಂದ ನೋಡಿ, ಎಷ್ಟು ಫಿಲಾಸಫಿ ಸಿಂಪಲ್ ಆಗಿದೆ. ಒಂದು ಕೀಲಿಗೆ ಒಂದೇ ಕೀಲಿಕೈ.
ತೆಗೆಯೋದಕ್ಕೊಂದು ಹಾಕೋದಕ್ಕೊಂದು ಎರಡು ಕೀಲಿಕೈ ಎಲ್ಲೂ ಇಲ್ಲ. ಆ ಕೀಲಿಕೈ ಈ ಕಡೆ ತಿರುಗಿಸಿದ್ರೆ ಲಾಕ್ ಆಗುತ್ತೆ, ಈ ಕಡೆ ತಿರುಗಿಸಿದ್ರೆ ತೆಗೆದು ಹೋಗುತ್ತೆ. ಮನಸ್ಸದು ಈ ಕಡೆ ಪ್ರಪಂಚ ಕಡೆ ತಿರುಗಿಸ್ಕೊಂಡಾಗ ಲಾಕ್ ಆಗುತ್ತೆ, ಪ್ರಪಂಚದಿಂದ ಆ ಕಡೆ ತಿರುಗಿಸ್ಕೊಂಡ್ರೆ ಓಪನ್ ಆಗುತ್ತೆ, ಮೋಕ್ಷ ಆಗುತ್ತೆ. ಅದಕ್ಕೆ ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ, ಬಂಧನಕ್ಕೂ ಮೋಕ್ಷಕ್ಕೂ ಅದೊಂದೇ ಕಾರಣ ಅಂತ ಹೇಳಿದ್ದು. ಆ ಮನಸ್ಸು ಯಜಸ್ಸು ಅಂತ ಹೇಳ್ತಾರೆ. ಈ ಮನಸ್ಸು ಹೇಗಿದೆ ಅಂದರೆ ಸ್ವಲ್ಪ ಸ್ವಲ್ಪಕ್ಕೆ ಅಲುಗಾಡಿಬಿಡುತ್ತೆ, ತಳಬಡಿಸಿಬಿಡುತ್ತದೆ. ಕೊಳದ ಜಲ ನಿನ್ನ ಮನ, ಗುಂಡಪ್ಪನವ್ರು ಹೇಳೋದು ಬಹಳ ಚಂದ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ ತಳದ ಕಸ ತೇಲುತ್ತ ಬಗ್ಗಡವದಹುದೋ, ಕಲಕದೆ ಅದ್ದದೆ ಕೊಂಚ ಬಿಟ್ಟಿರ್ದೊಡೆ ತಿಳಿಯಬಹುದು ಶಾಂತಿಯಲ್ಲಿ ಮಂಕುತಿಮ್ಮ. ಎಷ್ಟು ಚಂದದ ಮಾತು. ಕೊಳದ ಜಲ ನನ್ನ ಮನ, ನನ್ನ ಮನಸ್ಸು ಕೊಳದ ಜಲ ಇದ್ದ ಹಾಗೆ ತಿಳಿಯಾಗಿದೆ, ಚಂದ ಇದೆ, ಕನ್ನಡಿ ಹಾಗೆ ಮುಖ ಕಾಣಿಸುತ್ತೆ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ, ಜನ ಅದರೊಳಗೆ ಇಳಿತಾರಲ್ಲ ಸಂಭ್ರಮದಿಂದ ಇಳಿದಾಗ ಏನಾಗುತ್ತೆ, ತಳದ ಕಸ ತೇಲುತ್ತ ಬಗ್ಗಡವದಹುದೋ, ಕೆಳಗಿನ ಕಸ ಮೇಲೆದ್ದು ಕಸ ರಾಶಿ ಆಗಿಬಿಡ್ತದಲ್ಲ, ಅದಕ್ಕೇನು ಮಾಡಬೇಕು? ಅದನ್ನ ತಿಳಿ ಮಾಡೋಕೆ ಕೆದರಾಡಬೇಡಿ, ಮತ್ತೆ ಕೆದರಿದ ಮತ್ತೆಷ್ಟು ರಾಡಿ ಆಗುತ್ತೆ. ಕಲಕದೆ ಅದ್ದದೆ ಕೊಂಚ ಬಿಟ್ಟಿರ್ದೊಡೆ, ಸ್ವಲ್ಪ ತಂದು ಬಿಟ್ಬಿಡಿ ತನ್ನ ಪಾಡಿ ತಾನು, ತಿಳಿಯಬಹುದು ಶಾಂತಿಯಲ್ಲಿ ಮಂಕುತಿಮ್ಮ. ನನ್ನ ಮನಸ್ಸಿಗೆ ಹಾಗೆ ಅಲ್ವಾ ಔಷಧಿ ಅದು. ಮನಸ್ಸಿಗೆ ನೋವಾದಾಗ ಅದನ್ನು ತುಂಬ ವಿಚಾರ ಮಾಡ್ತೀವಿ ನಾವು. ನನಗೊಬ್ಬರು ಝೆನ್ ಮಾಸ್ಟರ್ ಚಂದ ಬುದ್ಧಿ ಕಲಿಸಿದ್ರು. ಅದು ಹೇಳಿದ್ದೀನಿ ಇಲ್ಲಿ ಗೊತ್ತಿಲ್ಲ, ಹೇಳದೆ ಹೋದರೆ ಬಹಳ ಪ್ರಯೋಜನ ಆಗಬಹುದು. ಅದು ನನಗಂತೂ ತುಂಬ ಪ್ರಯೋಜನ ಆಗಿದೆ. ಅವ್ರಿಗೆ ವಯಸ್ಸು ಬಹಳ ದೊಡ್ಡದು. ಬ್ಯಾಂಕಾಕಲ್ಲಿ ಸಿಕ್ಕಿದ್ರು ನನಗವರು. ವಯಸ್ಸು 120 ವರ್ಷ ಅಂತ ಹೇಳ್ತಾ ಇದ್ರಪ್ಪ. ನೋಡಿದ್ರೆ 160 ವರ್ಷದಂಗೆ ಕಾಣ್ತಾ ಇದ್ರು. ಮುಖದಲ್ಲಿ ಏನು ಶಾಂತಿ, ಇಂಗ್ಲೀಷ್ ಸ್ವಲ್ಪ ತಡಬಡಿಸ್ತಾ ಇದ್ರು ಅವರು, ಆ ಭಾಷೆಯಲ್ಲಿ ಮಾತಾಡೋರು. ಅವ್ರ ಹತ್ರ ಕೂತ್ಕೊಂಡಾಗ ಯಾರೋ ಒಂದು 3-4 ಜನ ಇದ್ದಾಗ, ಈಗ ಮನಸ್ಸಿಗೆ ನೋವಾದಾಗ ತುಂಬ ಕುಸಿದು ಹೋಗ್ಬಿಡ್ತೀವಲ್ಲ, ನೋವಾಗ್ಲಾರ್ದಂಗೆ ಬದುಕೋದು ಹೇಗೆ ಅಂದರು. ಅವ್ರು ಭಾಳ ಚಂದ ಹೇಳಿದರು, you should know how to become a hero when you are hurt ಅಂದರು. How to become a hero when you are hurt. ನಾವು ನಾರ್ಮಲಿ ಹರ್ಟ್ ಆದಾಗ ಝೀರೋ ಆಗ್ತೀವಿ. ಹೀರೋ ಆಗೋದು ಹೇಗೆ? ಹೀರೋ ಆಗೋದು ಹೇಗೆ? ಮನಸ್ಸಿಗೆ ನೋವಾದಾಗ ಹೀರೋ ಆಗೋದು ಹೇಗೆ? ಮನಸ್ಸು ನೋವಾದಾಗ ಕುಸಿದು ಹೋಗ್ತೀವಲ್ಲ. ಅವರೇ ಚಂದ ಬೋರ್ಡ್ ಮೇಲೆ ಬರೆದು ತೋರಿಸ್ಬಿಟ್ರೆ ನನಗೆ ಅವರು. ಹೀರೋ ಪದ HERO ಒಂದ್ರ ಕೆಳಗೊಂದು ಬರೆದ್ರು, ನಾಲ್ಕೇ ಅಕ್ಷರ ಇರೋದು, HERO hero. ಮೊದಲೇದು H. H ಅಂದ್ರೇನು? ಹ್ಯಾಪನಿಂಗ್, ಒಂದು ಘಟನೆ. ಕಲ್ಪನೆ ಮಾಡ್ಕೊಳ್ಳಿ, ನೀವು ತರಕಾರಿ ಹಚ್ತಾ ಇರ್ತೀರಿ, ನಿಮ್ಮ ಫೇವ್ರೇಟ್ ಸೀರಿಯಲ್ಲು ನೋಡ್ತಾ ಇರ್ತೀರಿ. ಆ ನೋಡುವಾಗ ಅವನ ಆತಂಕ ಅಥವಾ ನಾಯಕಿ ಆತಂಕ ನಿಮ್ಮ ಮೇಲೆ ಅವತಾರ ಬಂದು ಚಕ್ ಅಂತ ಬೆರಳು ಕತ್ತರಿಸುತ್ತೆ. ನೋಡಿ, ಬೆರಳು ಕತ್ತರಿಸೋಕೆ ಎಷ್ಟು ಟೈಮ್ ಬೇಕು? ಅರ್ಧ ಸೆಕೆಂಡ್ ಸಾಕು, ಚಕ್ ಅಂತ ಕತ್ತರಿಸ್ಬಿಡ್ತು. ರಿಪೇರಿ ಆಗೋದಕ್ಕೆ 3 ವಾರ ಬೇಕು.
ಅದು ಹ್ಯಾಪನಿಂಗ್, ಅದು ಘಟನೆ, ಅದು ಬೆರಳು ಕಚ್ಕೊಂಡು ಘಟನೆ ಅದು. ಇದು ದೈಹಿಕವಾಗಾದಂಥ ಒಂದು ಗಾಯ. ಇದು ಹರ್ಟ್, ಹರ್ಟ್ ಅಂದರೆ ಗಾಯ. ಇದು ದೇಹಕ್ಕಾದಂಥ ಗಾಯ. ಅಥವಾ ಯಾರೋ ಬೆಳಗ್ಗೆ ನೀವು ಹೋಗ್ತಿರ್ತೀರಿ ವಾಕಿಂಗ್ಗೆ, ಗಂಡ ಹೆಂಡತಿ ಯಾರು ಬಂದು ಏನ್ರಿ ಮೂರ್ಖರಿದ್ದೀರಲ್ರಿ ನೀವು ಅಂದ್ಬಿಡ್ತಾರೆ ನಮಗೆ. ಅನ್ನೋಕೆ ಎಷ್ಟು ಟೈಮ್ ತೊಗೊಂತು? 5 ಸೆಕೆಂಡಲ್ಲಿ ಅಂತಾರೆ ನೀವು ಮೂರ್ಖರಿದ್ದೀರಿ ಅಂತ. ಆದರೆ ನಾವು ಅಷ್ಟಕ್ಕೆ ಬಿಡ್ತೀವಿ ಅದನ್ನು? ಅಯ್ಯೋ, ಅದು ಘಟನೆ ತಾನೇ, 5 ಸೆಕೆಂಡಲ್ಲಿ ಮುಗಿದೋಯ್ತು ಅಂದು ಹೋಗ್ಬಿಟ್ಟ ಅವನು. ನಾವು ಮರಿತೀನಿ ಅದನ್ನು? 10 ವರ್ಷ ಆಗ್ಬೇಕದನ್ನ. ನೀವು ಈ ಸಿನಿಮಾ ನೋಡ್ಬೇಕು, ಭಾಳ ಚಂದ ಇರ್ತಾವೆ ಸಿನಿಮಾ, ಅದರಂಥ ಮೂರ್ಖತೆ ಎಲ್ಲೂ ಇಲ್ಲ ಅನ್ಸ್ಬಿಡುತ್ತೆ. ಒಬ್ಬ ಹುಡುಗ ಹೇಳ್ತಿರ್ತಾನೆ, 25 ಬರಸೆ ಇಂತಕಾಮ್ ಕೇಲಿಯೇ ತಡಪ್ರಹತ, 25 ವರ್ಷ ಸೇಡಿಗೋಸ್ಕರ ಕಾಯ್ತಾ ಇದ್ದೆ, ಇದೇ ಕೆಲಸ 25 ವರ್ಷ. ಅದು ಘಟನೆ ಆಗಿ ಹೋಗ್ಬಿಟ್ಟಿದೆ ಯಾವತ್ತೋ, 25 ವರ್ಷ ಕೂತಿದ್ದಾನೆ ಕಾಯ್ಕೊಂಡು ಸೇಡ್ ತೀರ್ಸ್ಕೋತೀನಿ ಅಂತ. ಅಲ್ಲ, ಇದು ಹೇಳೋದು ನಾನು. ನಾವು ಹಂಗೆ ಮಾಡಲ್ವಾ? ಯಾವುದೋ ಒಬ್ರು ಏನೋ ಅಂದಿರ್ತಾರೆ, ಅದನ್ನು ಮರೆಯೋಂಗಿಲ್ಲ. ನೆನಪಿದೆಯಾ? 2006 December 14 bus stop ಹತ್ರ ನಿಂತಿದ್ದೆ ನೀನು, ರೆಡ್ ಡ್ರೆಸ್ ಹಾಕ್ಕೊಂಡಿದ್ದೆ, ನೆನಪಿದೆಯಾ? ಹಿಂಗೆ ಅನ್ಲಿಲ್ಲ ನೀನು? ಏನು ನೆನಪು ಇದು, ಅಸಾಧ್ಯ ನೆನಪು ಇದು. ಆದದ್ದು ಘಟನೆ 5 ಸೆಕೆಂಡಲ್ಲಿ ಆದದ್ದು, ನೆನಪಿಸ್ಕೊಳ್ಳೋದು ಅಷ್ಟುದ್ದ. ಅದಕ್ಕೆ ಮೊದಲೇ ಎಚ್ ಅಂತ ಹೇಳಿದ್ನಲ್ಲ, ಅದು ಹ್ಯಾಪನಿಂಗ್, ಆ ಘಟನೆ ನನಗೆ ಗೊತ್ತಿಲ್ದೋ ಗೊತ್ತಿಲ್ಲದೇನೋ ಆಗ್ಬಿಡುತ್ತೆ ಘಟನೆ. ಆದ್ರೆ ಮುಂದಿನ ಇ ಇದೆಯಲ್ಲ, ಅದು ಇವ್ಯಾಲ್ಯೂಯೇಷನ್ ಅಂತ. ಇವ್ಯಾಲ್ಯೂಯೇಷನ್ ಅಂದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡುವಂಥದ್ದು. ಘಟನೆ ಆಗಿ ಹೋಗ್ಬಿಡುತ್ತೆ, ನೀವು ಅದನ್ನು ನೆನೆಸ್ಕೊಂಡು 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 ಒದ್ದಾಡೋದು. ಅವತ್ತು ಹೆಂಗಂದ ಅವನು, ಅವ ಯಾಕೆ ಅನ್ಬೇಕು ನಮ್ಮ ಮುಂದೆ, ಅದು ಹೆಂಡ್ತಿ ಇದ್ದಾಗ ಅನ್ಬೇಕು ಮಕ್ಕಳು, ಅವಕ್ಕೇನು ಅನ್ಕೋತಾಳ ನನ್ನ ಬಗ್ಗೆ, ಇದೆಲ್ಲ ಗೊಯ್ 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 ಅಂತ ಹೇಳಿ ಒಂದು ದೊಡ್ಡ ಲೋಡ್ ಮಾಡ್ಕೊಂಡ್ಬಿಡುತ್ತೆ ತಲೆ ಮೇಲೆ. ಹಾಗೆ ಆಗಿರೋಲ್ಲ ಗವೇಟ್ ನೋಡಿ, ಒಂದ್ಸಲ ಸಾಯಂಕಾಲ ಹೊತ್ತಿಗೆ ಏನು ಬೆಳಗ್ಗೆ ಅವ್ನ ಮುಖ ನೋಡಿದ್ನಲ್ಲ, ಇಡೀ ದಿವಸ ಹಾಳಾಗೋಯ್ತ್ರಿ ಅಲ್ಲ. ಬೆಳಗ್ಗೆ ಒಂದು 5 ನಿಮಿಷ ಏನೋ ಆಗಿದೆ ನಿಮಗೆ, ಇಡೀ ದಿವಸ ಡಿಪ್ರೆಸ್ ಆಗಿಲ್ಲ ನೀವು. ಅದು HE ಇದೆ ನೋಡಿ, ಇ ಅಂದರೆ ಇವ್ಯಾಲ್ಯೂಯೇಷನ್. ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಲ್ಲ, ತುಂಬ ಚಿಂತನೆ ಮಾಡಿ ಅದು ಭಾರ ಮಾಡ್ಕೊಂಡಿರ್ತೀವಿ. ಮುಂದೆ ಆರ್, ಆರ್ ಅಂದರೆ either you react or respond. ತಕ್ಷಣ ಪ್ರತಿಕ್ರಿಯೆ ಕೊಡ್ತೀರೋ ಅಥವಾ ಚಿಂತನೆ ಮಾಡಿ ಒಂದು ಕ್ರಿಯೆ ಕೊಡ್ತೀರೋ, ರೆಸ್ಪಾನ್ಸ್ ಮಾಡ್ತೀರೋ. ರಿಯಾಕ್ಟ್ ರೆಸ್ಪಾನ್ಸ್ ಸ್ವಲ್ಪ ಅರ್ಥ ಇದೆ, ಡಿಫ್ರೆನ್ಸ್ ಇದೆ. ರಿಯಾಕ್ಟ್ ಅಂದರೆ ಪಟ್ ಅಂತ ಮುಖದನ್ನ ಹೇಳುವಂತ ಕೆಲವರು ಇದ್ದಾರೆ, ಅಭಿಮಾನದಿಂದ ಹೇಳ್ಕೋತಾರೆ, ನಾವೆಲ್ಲ ನೇರ ಮಾತ್ರಿ, ಏಕ್ ಮಾರ್ ದೋ ಟುಕಡ, ಒಂದು ಹೊಡೆತ ಎರಡು ತುಂಡು, ಹಾಗೆ ನಾವು ಮುಖದ ಯಾರ ಮುಖ ನೋಡಲ್ಲ ಹೇಳ್ಬಿಡ್ತೀವಿ. ಏನು ದೊಡ್ಡ ಸಾಧನೆ ಅಲ್ಲ ಅದು. ಏನು ಪ್ರಯೋಜನ ಆಯ್ತು ಹಂಗೆ ಹೇಳಿ? ನೀನು ಮೂರ್ಖ, ನೀನು ಮೂರ್ಖ, ವಾಪಸ್ ಕೊಟ್ಟೆ ನಾನು, ಏನಾಯಿತು? ಏನೂ ಆಗಲಿಲ್ಲ. ಅವನ ಮನಸ್ಸು ಕಿರಿಕಿರಿ, ನನ್ನ ಮನಸ್ಸು ಕಿರಿಕಿರಿ. ರಿಸ್ಪಾನ್ಸ್ ಅಂದರೆ ತಕ್ಷಣ ಉತ್ತರ ಕೊಡಬೇಡಿ, ಪಾಸ್ ಫಾರ್ಮ್. ಯಾರು ಗನ್ ಹಿಡ್ಕೊಂಡಿಲ್ಲ ತಲೆಗೆ, ಉತ್ತರ ಕೊಡಿ ಉತ್ತರ ಕೊಡಿ ಅಂತ ಯಾರು ಹೇಳಿಲ್ಲ. ಒಂದು 2 ನಿಮಿಷ ತಡ್ಕೊಳ್ಳಿ. ಆ ಹೊತ್ತಿಗೆ ಆ ಇಮೋಷ್ನಲ್ ಮೈಂಡ್ ಹೋಗಿ ರ್ಯಾಷನಲ್ ಮೈಂಡ್ ಬರ್ತದೆ, ಒಳ್ಳೆ ರಿಯಾಕ್ಷನ್ ಬರ್ತದೆ. ಸ್ವಲ್ಪ ತಡೆದು ಉತ್ತರ ಕೊಡೋದು. ಅದಕ್ಕೆ ಎತ್ತರದ ಅಧಿಕಾರದಲ್ಲಿದ್ದವರಿಗೆ ರಿಸ್ಪಾನ್ಸಿಬಲ್ ಪೀಪಲ್ ಅಂತಾರೆ, ರಿಯಾಕ್ಟಿಬಲ್ ಪೀಪಲ್ ಅನ್ನೋಲ್ಲ.
ಕೆಲವರು ರಿಯಾಕ್ಟಬಲ್ ಇರ್ತಾರೆ, ಆದರೆ ರಿಸ್ಪಾನ್ಸಿಬಲ್ ಜಾಗದಲ್ಲಿ ಇರ್ತಾರೆ. ರಿಸ್ಪಾನ್ಸಿಬಲ್ ಅಂದಾಗ ತಕ್ಷಣ ಉತ್ತರ ಕೊಡಬೇಡಿ, ಏನೂ ತೊಂದರೆ ಇಲ್ಲ, ಸ್ವಲ್ಪ ನಿಧಾನಕ್ಕೆ ಕೊಡಿ, ಸರಿಯಾಗಿ ಬರ್ತದೆ ಉತ್ತರ. ಕೊನೆಗಿದೆಯಲ್ಲ ಓ ಅಂತಿದೆಯಲ್ಲ, ಔಟ್ಕಮ್ ಅಂತ. ಔಟ್ಕಮ್ ಅಂದರೆ ಪರಿಣಾಮ ಏನಾಯ್ತು ಇದರಿಂದ? ಎಲ್ಲೆಲ್ಲಿ ನೀವು ಪ್ರತಿಕ್ರಿಯೆ ಕೊಟ್ಟು ರಿಯಾಕ್ಟ್ ಮಾಡಿದ್ದೀರೋ ಅಲ್ಲಿ ಔಟ್ಕಮ್ನಲ್ಲಿ ಎರಡು ಬರ್ತದೆ, ಒಂದು ಮಿಸರಬಲ್, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅಂತ. ಎಲ್ಲೆಲ್ಲಿ ರಿಯಾಕ್ಟ್ ಮಾಡಿದ್ದೀರೋ ಅಲ್ಲಿ ಮಿಸರಬಲ್ ಆಗಿದ್ದೀರಿ, ಎಲ್ಲೆಲ್ಲಿ ರಿಸ್ಪಾಂಡ್ ಮಾಡಿದ್ದೀರೋ ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ. ಬಹಳ ಚಂದ ಇದು. ನಂದೇ ಘಟನೆ ಹೇಳಿದ್ದೆ. ನನ್ನ ಮಗ ಸಣ್ಣವನಿದ್ದ, ಮೊದಲೇ ಮಗ, 25, 28 ವರ್ಷದ ಹಿಂದೆ. ಅವನು ಶಾಲೆ ಕರ್ಕೊಂಡು ಹೋಗಬೇಕು. ಆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿರ್ತಾರಲ್ಲ ಶಾಲೆಗೆ, ಅವು ಪೇರೆಂಟ್ಸ್ ವರ್ಕೇ ಅವು. ಚಂದ ಮಾಡಿ ಕಾರು, ಒಂದು ಅಂಬಾಸಡರ್ ಕಾರ್ ಇತ್ತು ನನ್ನ ದೊಡ್ಡದು, ನಾನೇ ಡ್ರೈವ್ ಮಾಡ್ತಾಯಿದ್ದೆ, ಹಿಂದೆ ಇಟ್ಕೊಂಡಿದ್ದ. ಅವನು ಶಾಲೆ ಹತ್ರ ಬಂದ ತಕ್ಷಣ ಇಳ್ದ. ಅವು 108 ಸಾಮಗ್ರಿಗಳು, ಹೆಗಲ್ ಗೊಂಚಿ ಇಲ್ಲ, ವಾಟರ್ ಬಾಟ್ಲು, ಟಿಫಿನ್ ಕ್ಯಾರಿಯರು, ಇದನ್ನು ಕಷ್ಟಪಟ್ಟು ಹಿಂಗೆ ಎತ್ಕೊಂಡು ಹಿಂಗೆ ಭುಜದಿಂದ ಬಾಗಿಲು ಹಾಕಬೇಕಲ್ಲ, ಕೈ ಖಾಲಿ ಇಲ್ಲ ಒಂದು, ನಿಮ್ಗೆ ಗೊತ್ತಿದ್ದ ಅದು ಅಂಬಾಸಡರ್ ಕಾರು, ಮಿನಿ ಲಾರಿ ಇದ್ದಂಗೆ ಅದು, ಟಕ್ಕನ್ ಕೂತ್ಕೊಳ್ತು, ಹಿಂಗೆ ಭುಜದಿಂದ ಒತ್ತಿದ. ನಾನು ಆಯ್ತಪ್ಪ ಅಂತ ಮುಂದೆ ಹೊರಟುಬಿಟ್ಟೆ. ನಾನು ಮುಂದೆ ಹೋದರೆ ಅಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಬಂದು ಸರ್ಕಲ್ ಇತ್ತು ಅವಾಗ. ಹಿಂಗೆ ಸರ್ಕಲ್ ಸುತ್ತ ಹಾಕೊಂಡು ಹಿಂಗೆ ಸೀದಾ ಹೊರಟೆ ನಾನು. ಹೊರಟಿದ್ದೀನಿ, ರೋಡಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ ರೋಡಲ್ಲಿ. ಹಿಂದೆ ಒಂದು ಕಾರ್ ಬರ್ತಾಯಿತ್ತು, ಅವ್ನು ಲೈಟ್ ಹಾಕೋನು ಹಾರ್ನ್ ಬಾರ್ಸೋನು, ಲೈಟ್ ಹಾಕೋನು ಹಾರ್ನ್ ಬಾರ್ಸೋನು. ನನಗೆ ರೇಗ್ ಹೋಯ್ತು, ಯೂಸ್ಲೆಸ್ ಫೆಲೋ. ಅಪ್ಪ ಕಾರ್ ಕೊಡಿಸಿದ ತಕ್ಷಣ ಸೊಕ್ಕ ಬರುತ್ತೆ ಹುಡುಗರಿಗೆಲ್ಲ, ರೋಡ್ ಖಾಲಿ ಇದು ಹೋಗೋಕ್ಕಾಗಲ್ಲ, ಎಷ್ಟು ಸೊಕ್ಕ ನೋಡಿ ಅವನಿಗೆ ಅಂತಂದೆ. ಅವನು ಮತ್ತೆ ಬಿಡ್ತಾನೆ ಇಲ್ಲ, ಹಾರ್ನ್ ಬಾರಿಸ್ತಾನೆ, ಲೈಟ್ ಬಾರಿಸ್ತಾನೆ. ನಾನು ಕಾರ್ ನಿಲ್ಲಿಸಿ ಚೆನ್ನಾಗಿ ಬೈಬೇಕು ಅವನಿಗೆ, ಇಡಿಯಟ್ ಏನು ನಡೆಸಿದೆ ನೀನು ಬೈಬೇಕು ಅಂತ ಕೊಂಡಿದ್ದೆ. ಅವನು ಜೋರಾಗಿ ಬಂದ, ನನ್ನ ಪಕ್ಕದಲ್ಲಿ ಬಂದ, ಅಂಕಲ್ ಹಿಂದಿನ ಬಾಗಿಲು ತಕ್ಕೊಂಡಿದೆ ಅಂದ. ನೋಡಿ ಹೇಗಿದೆ ಪರಿಸ್ಥಿತಿ. ಇದು ಅಂಬಾಸಿಡರ್ ಕಾರ್ ಬಾಗಿಲು ತೆಗೆದು ಹೋಗ್ತಿದ್ರೆ ಗತಿ ಏನು ಹೇಳಿ? ನಾನು ನೋಡಿಲ್ಲ, ನನ್ನ ಮೂರ್ಖತನ ಅದು. ನಾನು ಯಾರು ಅವನು ಮೂರ್ಖತನ ಅಂತ ಬೈತಾ ಇದ್ದೆ, ನಾನು ಅವನಿಗೆ ರಿಯಾಕ್ಟ್ ಮಾಡ್ತಾ ಇದ್ದೆ, ದಯವಿಟ್ಟು ತಿಳ್ಕೊಳ್ಳಿ, ರಿಯಾಕ್ಟ್ ಮಾಡ್ತಾ ಇದ್ದ, ಮೂರ್ಖ ಇದ್ದಾನ ಅವನು, ಸೊಕ್ಕಿದೆ, ಅಹಂಕಾರ ಇದೆ ಅವನಿಗೆ, ಕಾರ್ ಸಿಕ್ಕಿದೆ ಅಂತ ಮಾಡ್ತಾನವನು ಅಂತಿದ್ದೆ. ನನ್ನ ಮೂರ್ಖತನ ತಿಳಿವೇ ಆಗಿರಲಿಲ್ಲ ನನಗೆ. ಅವನು ಅತ್ಯಂತ ವಿನಯವಾಗಿ ಬಂದು ಹೇಳಿದ, ಅಂಕಲ್ ಹಿಂದಿನ ಬಾಗಿಲು ತಕ್ಕೊಂಡಿದೆ, ಯಾರಿಗಾದ್ರೂ ಬಡ್ದೀತದೋ ಅಂತ. ಆ ಸ್ವಲ್ಪ ರಿಸ್ಪಾನ್ಸ್ ಆಯ್ತಲ್ಲ ನಂದೀಗ, ಆ ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ಹುಡುಗ ಒಳ್ಳೆಯವನ್ರಿ ಪಾಪ ಹೇಳ್ದ ಅಲ್ಲ. ಅಂದ್ರೆ ಒಂದು ಕ್ಷಣದಲ್ಲಿ ರಿಸ್ಪಾನ್ಸ್ ಇದ್ದರೆ ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ, ರಿಯಾಕ್ಟ್ ಆದರೆ ಮಿಸರಬಲ್ ಆಗ್ತೀವಿ. ಇದನ್ನು ಕಲಿಸ್ಕೊಟ್ಟ ನನಗೆ. ಇದು ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ ಇದು. ಇಲ್ಲಿ ನಾನು ಕೊಳದ ಜಲ ನಿನ್ನ ಮನ, ಕೊಳದ ಜಲ ನನ್ನ ಮನ, ದೋಗರದರೊಳಗಿಳಿಗೆ ತಳದ ಕಸ ತೇಲುತ್ತ ಬಗ್ಗಡವದಹುದೋ, ಕಲಕದದ್ದದೆ ಕೊಂಚ ಬಿಟ್ಟಿರ್ದೊಡೆ ತಿಳಿಯಬಹುದು ಶಾಂತಿಯಲ್ಲಿ ಮಂಕುತಿಮ್ಮ. ಇದು ರಿಸ್ಪಾನ್ಸ್ ಮಾಡೋ ಕೆಲಸ. ತಕ್ಷಣ ಶಾಂತಿ ಇರಲಿ ಸ್ವಲ್ಪ.